ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನಮಸ್ತೆ. ನಾನು ನಿಮ್ಮ ಸ್ನೇಹಿತ ಸಾತ್ವಿಕ್. ಎಲ್ಲರೂ ಕೂಡ ಮತ್ತೊಮ್ಮೆ ನಿಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ವ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋ ಚೆನ್ನಾಗಿ ಅನಿಸಿ ಒಂದು ಲೈಕ್, ಒಂದು ಕಮೆಂಟನ್ನು ಕೊಡಿ. ಸೊ ಇವಾಗ P D which P D O ವಿಚಾರಕ್ಕೆ ಬರೋದಾದರೆ, ಪಿ ಡಿ ಒದು one is to three list ಆಯೋಗಕ್ಕೆ ಆಯೋಗದ ಅನುಮೋದನೆಗೆ ಸಲ್ಲಿಕೆ ಆಗಿದೆ. ಸೊ ಇನ್ನು ಮ್ಯಾಕ್ಸಿಮಮ್ ಅಂದರೆ ಟೆನ್ ಟು ಫಿಫ್ಟೀನ್ ಡೇಸಲ್ಲಿ one is to three result ಬಂದೇ ಬರುತ್ತೆ. ಸೊ ನಾ ಇಷ್ಟು ಯಾಕೆ ಕಾನ್ಫಿಡೆನ್ಸ್ನಿಂದ ಹೇಳ್ತಾ ಇದ್ದೀನಲ್ಲ ಅಂದ್ರೆ, ಸೊ ಇದು ನಾ ಆಯೋಗಕ್ಕೆ ಕಾಲ್ ಮಾಡಿದಾಗ ಹಾಗೂ ನನ್ನ ಕೆಲವೊಂದು ಜನ ಫ್ರೆಂಡ್ಸ್ ಆಯೋಗಕ್ಕೆ ಭೇಟಿ ಕೊಟ್ಟಾಗ, ಸೊ ಅಲ್ಲಿ ಅಲ್ಲಿರುವ ಅಧಿಕಾರಿಗಳು ಇದು ಹೇಳಿದ ಮಾತು, ಇನ್ನು ಮ್ಯಾಕ್ಸಿಮಮ್ ಅಂದರೆ ಹತ್ತರಿಂದ ಹದಿನೈದು ದಿನದಲ್ಲಿ ರಿಸಲ್ಟ್ ಬಂದೇ ಬರುತ್ತೆ ಅಂತ ಬರುತ್ತದೆ ಅಂತ ಹೇಳಿದ್ದಾರೆ. ಸೊ ಇದು ಎಲ್ಲರಿಗೂ ಒಂದು ಒಳ್ಳೆಯ ಸಂಗತಿನೇ. ಇಷ್ಟು ದಿನ ನಾವೆಲ್ಲ ವೇಟ್ ಮಾಡಿದ್ವಿ ಅಂದಮೇಲೆ ಇನ್ನೊಂದು ಹತ್ತು ಹದಿನೈದು ದಿನ, ಟೆನ್ ಟು ಫಿಫ್ಟೀನ್ ಡೇಸ್ ನಾವು ಕಾಯೋಣ ಫ್ರೆಂಡ್ಸ್. ಅದಾದಮೇಲೆ ಸಪೋಸ್ ಅವರು ಅವ್ರು ಟೆನ್ ಟು ಫಿಫ್ಟೀನ್ ಡೇಸ್ ಅಂತ ಹೇಳಿದ್ದಾರೆ, ಬಟ್ ನಂಗೆ ಅನಿಸುತ್ತದೆ ಒಂದು ಮಿನಿಮಮ್ ಒಂದು twenty to twenty five days ನಾವು ವೇಟ್ ಮಾಡೋಣ, ಅಷ್ಟರಲ್ಲಿ ರಿಸಲ್ಟ್ ಬಂದೇ ಬರ್ಬೋದು. ಹಾಗೆ ಇದರ ಜೊತೆಗೆ ಇನ್ನೊಂದು ಮಾತು ನಿಮ್ಗೆ ಹೇಳೋದಂದರೆ, ಒಳ ಮೀಸಲಾತಿ ಬಗ್ಗೆ ಮ ಹಾಗೆ ಮತ್ತು ಹೊಸ ನೋಟಿಫಿಕೇಷನ್ ಯಾವಾಗ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅಧಿ ವಿಧಾನಸೌಧದಲ್ಲಿ ಅಧಿವೇಶನ ಸಮಯದಲ್ಲಿ ಒಳ ಮೀಸಲಾತಿಗೆ ಒಳ ಮೀಸಲಾತಿಗೆ ಅನುಮೋದನೆಯನ್ನು ಕೊಟ್ಟಿದ್ದಾರೆ. ಸೊ ಇವಾಗ ಅದು ಹದಿನೈದು ದಿನ ಹದಿನೈದು ದಿನ ಫಿಫ್ಟೀನ್ ಡೇಸ್ ಪಬ್ಲಿಕ್ ಅಬ್ಜೆಕ್ಷನ್ಗೆ ಕೊಟ್ಟವ್ರೆ. ಸೊ ಇದಾದಮೇಲೆ ನೆಕ್ಸ್ಟು ರೋಸ್ಟರ್ ರೆಡಿ ಆಗುತ್ತದೆ. ಆದಮೇಲೆ ರಾಜ್ಯ ರಾಜ್ಯ ಪತ್ರದ ಮುಖಾಂತರ ಫೈನಲಾಗಿ ಘೋಷಣೆ ಆಗುತ್ತದೆ. ಅದು ಅದಾದಮೇಲೆ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಜಾತಿ ಪ್ರಮಾಣ ಪತ್ರ ತೆಗೆದುಕೊಳ್ಳಲು ಮೂವತ್ತು ದಿನ ಕಾಲಾವಕಾಶ ಕೊಡ್ತಾ ಮೂವತ್ತು ದಿನ ಟೈಮ್ ಕೊಡ್ತಾರೆ. ಸೊ ಎಲ್ಲ ಪ್ರೊಸೆಸ್ ಮುಗಿಯೋಕ್ಕೆ ಇನ್ನೊಂದು ಒನ್ ನಲ್ವತ್ತು ನಲ್ವತ್ತೈದು ದಿವಸ, ನಲ್ವತ್ತರಿಂದ ನಲ್ವತ್ತೈದು ದಿನ, ಅಂದರೆ one and half month to two ಮಂತ್ಸ್ನು ಬೇಕೇ ಬೇಕು. ಸೊ ಇದಾದಮೇಲೆ ನೆಕ್ಸ್ಟ್ ಫಸ್ಟ್ ನೋಟಿಫಿಕೇಷನ್ ಇರೋದೇ P S I, E S I and P C. S D F D ಕೂಡ ಇದೆ. ಸೊ ಸ್ವಲ್ಪ ಅದು ಒಂದು ಟೂ ಮಂತ್ಸ್ ಮುಂದೆ ಹೋಗ್ಬೋದು, ಫಸ್ಟ್ ಹೋಗ್ಬೋದು. ಬಟ್ ಎಲ್ಲ ಇದು ಒಳ ಮೀಸಲಾತಿ ವಿಚಾರ ಮುಗಿದ ಮೇಲೆ ಫಸ್ಟ್ ನೋಟಿಫಿಕೇಷನ್ ಇರೋದೇ P S I, P C, E S I. So ದಯವಿಟ್ಟು ಇನ್ನೊಂದು ಹೇಳೋದಾದರೆ, ಇವಾಗ ಕಾಲ್ಫಾರ್ಮ್ ಟೂ ಮಂತ್ಸ್ ಆದಮೇಲೆ ಕಾಲ್ಫಾರ್ಮ್ ಆದಮೇಲೆ ಒನ್ ಮಂತು ಅಪ್ಲಿಕೇಶನ್ ಹಾಕೋಕ್ಕೆ ಕೊಡ್ತಾರೆ. ಅಪ್ಲಿಕೇಶನ್ ಹಾಕಿದ್ದು ಆದಮೇಲೆ ಸ್ಪೆಷಲಿ ಹೇಳೋದು ನಾ ಪಿ ಎಸ್ ಐ ವಿದ್ಯಾರ್ಥಿಗಳಿಗೆ ಈ ಮಾತನ್ನು, ಯಾಕಂದರೆ ಅಪ್ಲಿಕೇಶನ್ ಹಾಕಿ ಹಾಕಾದ್ಮೇಲೆ minimum three to four months gap ಇರೋದು ಸ್ಟಡಿಗೆ. ಸೊ ಇನ್ನೂ ಯಾರು ಸ್ಟಡಿ ಸ್ಟಾರ್ಟ್ ಮಾಡಿಲ್ಲಲ್ವ, ಇವಾಗಿಂದ ಸ್ಟಡಿ ಸ್ಟಾರ್ಟ್ ಮಾಡಿದ್ರು ಕೂಡ ಸಿಕ್ಸ್ ಮಂತ್ ನಿಮಗೆ ಟೈಮ್ ಉಳಿಯುತ್ತದೆ. ಸೊ ಹಂಡ್ರೆಡ್ ಒನ್ ಪರ್ಸೆಂಟ್ ನಿಮ್ಮದು ಸಿಲೆಬಸ್ ಕವರ್ ಆಗುತ್ತದೆ.
Hundred so hundred hundred percent cover ಆಗಿಲ್ಲ ಅಂದರೂ ಕೂಡ ಒಂದು ಏಯ್ಟಿ ಪರ್ಸೆಂಟ್ ಅಂತೂ ಆಗೇ ಆಗುತ್ತೆ. ಸೊ ನೀವು ಪೆಹ್ಲ ಸ್ಟಾರ್ಟ್ ಮಾಡೋದು ಅಂದರೆ ಬೇಸಿಕ್ ಬುಕ್ನಿಂದ ಸ್ಟಾರ್ಟ್ ಮಾಡಿ, ಆಥರ್ ಬುಕ್ಕನ್ನು ಆಮೇಲೆ ಓದಿ. ಸೊ ಡೈರೆಕ್ಟಾಗಿ ನೀವು ಆಥರ್ ಬುಕ್ ಓದಿದ್ರೆ ನಿಮ್ಗೆ ಏನೂ ತಿಳಿಯಲ್ಲ. ಅದ್ರ ಜೊತೆಗೆ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಅಂದರೆ ಪಿ ಎಸ್ ಐ ಸ್ಟೂಡೆಂಟ್ಗೆ, ಸೊ ಇನ್ನೂ ಯಾರು ಫಿಸಿಕಲ್ ಸ್ಟಾರ್ಟ್ ಮಾಡಿಲ್ಲ, ದಯವಿಟ್ಟು ಸ್ಟಾರ್ಟ್ ಮಾಡಿ. ಯಾಕಂದ್ರೆ ಗೊತ್ತಾ, ನೀವು ಹನ್ನೆರಡು ತಾಸು, ಹದಿನಾಲ್ಕು ತಾಸು, ಹದಿನೆಂಟು ತಾಸು ಲೈಬ್ರರಿದಲ್ಲಿ ಕೂತು ಓದಿದ್ರೆ ಸ ಓದಿದರೆ ಅದು ಒಳ್ಳೇದೇ ಬಿಡಿ. ಓದಿದರೆ ನಿಮ್ಗೆ P S I physical pass ಆಗಿಲ್ಲ ಆದರೆ ಅದು ಓದೋದು ಕೂಡ ಒಂದು ವೇಸ್ಟು. ಬೇರೆ ಎಕ್ಸಾಮ್ ಬರುತ್ತದೆ, ಸೊ ಅದನ್ನ ಹೇಳ್ತಾ ಇಲ್ಲ, but specially P S I ಎಕ್ಸಾಮ್ಗೆ ಮತ್ತು ಪಿ ಎಸ್ ಐ ಸ್ಟೂಡೆಂಟ್ಗೆ ಹೇಳ್ತಾ ಇರೋದು. ಸೊ ದಯವಿಟ್ಟು ನೀವು ಯಾವ ಥರ ಜಿ ಕೆ ಪೇಪರ್ಗೆ ಟೈಮ್ ಕೊಡ್ತೀರಲ್ವ, ಅದೇ ಥರ ನೀವು ಫಿಸಿಕಲ್ಗೂ ಕೊಡಿ. ಮತ್ತು ಇನ್ನೊಂದು ಪೇಪರ್ ಒನ್ಗೂ ಪೇಪರ್ ಒನ್ ಅದು ಒಂದು ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್. ಸೊ ಎಲ್ಲರೂ ಹತ್ರ ಕೂಡ ಅದ್ರ ಮೇಲೆ ಒಂದು ಅದ್ರ ಮೇಲೂ ಕೂಡ ಗಮನ ಹರಿಸಿ. ಸೊ ಅದು ಒಂದು ಟ ಅದು ಒಂದು ಲಿಸ್ಟಲ್ಲಿ ನಿಮಗೆ ಪಾಯಿಂಟ್ ಟೇಬಲ್ನಲ್ಲಿ ಟರ್ನ್ ಮಾಡೋ ಸಂಗತಿ. ಸೊ ಎಲ್ಲರೂ ಸೊ ಎಲ್ಲ ವಿಷಯ ಕಡೆ ಗಮನ ಹರಿಸಿ, ಆಯ್ತಾ? ಬರೀ ನೀವು ಜಿ ಕೆ ಓದ್ಕೊ ಕೂತ್ರೂ ಆಗಲ್ಲ, ಆಯ್ತಾ? ಸೊ ಧನ್ಯವಾದಗಳು.